Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟಿಂಗ್. ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟಿಂಗ್ ಏನಕ್ಕೆ ಪರ್ಫೆಕ್ಟಾಗಿ ಸ್ಲೀವ್ ಕಟಿಂಗ್ ಅಂತ ಹೇಳ್ತಿದ್ದೀನಿ ಅಂದರೆ, ಮೇಯ್ನು ಸ್ಲೀವ್ಸ್ ಕರೆಕ್ಟಾಗಿ ಅಟ್ಯಾಚ್ ಆಯಿತು, ಕಟಿಂಗ್ ಆಯಿತು, ನೀಟಾಗಿ ನೀಟಾಗಿ ಕಟಿಂಗಾಗಿ ನೀಟಾಗಿ ಅಟ್ಯಾಚ್ ಆಯಿತು ಅನ್ನೋದಾದರೆ ನಿಮಗೆ ತುಂಬಾ ಚೆನ್ನಾಗಿ ಎಲ್ಲ ನಿಮಗೆ ಇಡೀ ಬ್ಲೌಸು ಒಂದು ಲೆ ನೀಟಾಗಿ ಪರ್ಫೆಕ್ಷನ್ ಬರುತ್ತೆ. ಮತ್ತು ಇನ್ನೊಂದು ಹೇಳ್ಬೇಕಂತಂದರೆ, ಕೆಲವ್ರಿಗೆ ಏನು ಕನ್ಫ್ಯೂಷನ್ಸ್ ಇದೆ ಅಂದರೆ, ಎಷ್ಟು ಅಳತೆ ಎಷ್ಟು ಅಳತೆಗೆ ಎಷ್ಟು ಡೌನಿಂಗನ್ನು ತೆಗಿಬೇಕು, ಮತ್ತು ಎಷ್ಟು ಅಳತೆಗೆ ನಾವು ಆ ಶೇಪ್ ಕೊಡುವಂಥದ್ದಕ್ಕೆ ಸೆಂಟರ್ ಪಾಯಿಂಟ್ ಎಲ್ಲಿಟ್ಕೋಬೇಕು, ಮತ್ತು ಆ ಸೆಂಟರ್ ಪಾಯಿಂಟನ್ನು ಈ ಯೂಸ್ ಮಾಡ್ಕೊಂಡು ಎಷ್ಟು ನಾವು ಅಪ್ ಆ್ಯಂಡ್ ಡೌನ್ ಮಾಡಬೇಕು, ಮತ್ತು ಯಾವ ರೀತಿ ಶೇಪನ್ನು ಕೊಡಬೇಕು, ಇದೆಲ್ಲ ತುಂಬಾ ಕನ್ಫ್ಯೂಸನ್ಸ್ ಇರುತ್ತೆ. ಆ ಕನ್ಫ್ಯೂಸನ್ಸ್ಗೆ ಉತ್ತರ ನಾ ಈ ವಿಡಿಯೋದಲ್ಲಿದೆ. ಮಿಸ್ ಮಾಡ್ದಂತೆ, ಸ್ಕಿಪ್ ಮಾಡ್ದಂತೆ ಕೊನೆವರೆಗೂ ವಿಡಿಯೋನ ನೋಡಿ. ತುಂಬ ಲೆಂತಿ ಮಾಡಲ್ಲ, ನಿಮಗೆ ನಿಧಾನವಾಗಿ ಅರ್ಥ ಆಗೋ ರೀತಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ ಅಂತ ಹೇಳ್ತಾ ನಿಮಗೆ ಮತ್ತು ಇನ್ನೊಂದು ವಿಷಯ ಹೇಳಬೇಕು. ಈಗ ಒಂದೊಂದು ಅಳತೆಗೆ ಒಂದೊಂದು ಡೌನಿಂಗನ್ನು ಕೊಡ್ತೀವಿ ನಾವು. ಅದಕ್ಕೆ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದು, ಈಗ ಮೆಗಾ ಸ್ಲೀವ್ಸ್, ಆ ಸ್ಲೀವ್ಸಿಂದ ಹಿಡಿದು ನಮಗೆ ಎಲ್ಬೋ ಸ್ಲೀವ್ಸ್ವರೆಗೂ ನಾವು ಯಾವ ರೀತಿ ಡೌನಿಂಗನ್ನು ಕೊಡಬೇಕು ಅಂತ ನಿಮಗೆ ಏನಾದರೂ ಡೌಟ್ಸ್ ಇತ್ತು, ನಿಮ್ಗೆ ಏನಾದರೂ ತಿಳ್ಕೊಬೇಕು ಅಂತ ಆಸಕ್ತಿ ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ನೀವು ಹೆಚ್ಚು ಜನ ಯಾವುದ್ರ ಬಗ್ಗೆ ಕಮೆಂಟ್ ಮಾಡಿರ್ತೀರೋ ಅದ್ರ ಬಗ್ಗೆ ನಾವು ವಿಷಯನ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀವಿ ಅಂತ ಹೇಳ್ತಾ, ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ. ಈಗ ನೋಡಿ, ಪೀಸನ್ನು ಈ ರೀತಿ ಎರಡು ಫೋಲ್ಡ್ ಆಗಿದೆ, ಅದನ್ನು ನಾಲ್ಕು ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾಲ್ಕಾಗಿ ಫೋಲ್ಡನ್ನು ಮಾಡ್ಕೋಬೇಕು. ನೋಡಿ, ಪರ್ಫೆಕ್ಟಾಗಿ ಬರೀ ಸ್ಲೀವ್ಸ್ ಕಟಿಂಗನ್ನೇ ನಿಧಾನವಾಗಿ ಹೇಳ್ಕೊಡ್ತೀನಿ ನಾನು. ನೋಡಿ, ಒಂದೊಂದು ಭಾಗನ ತಿಳ್ಕೊಬೇಕಾದ್ರೂ ಅದು ತುಂಬಾ ನಿಧಾನವಾಗಿ ತಿಳ್ಕೊಬೇಕಾಗತ್ತೆ. ನೋಡಿ, ಸ್ಟ್ರೈಟಾಗಿ ಒಂದು ಕಟಿಂಗನ್ನು ಮಾಡ್ತಿದ್ದೀನಿ, ಎಲ್ಲ ಸ್ಟ್ರೈಟಾಗಿ ಕರೆಕ್ಟಾಗಿರಲಿ ಅಂತೇಳಿ. ನೋಡಿ, ಇದಿಷ್ಟ ಆಯ್ತಲ್ವ. ಈಗ ನಮಗೆ ರೆಡಿ ಹತ್ತು ಇಂಚು ಬ್ಲೌಸ್ ಸ್ಲೀವ್ಸ್ ಬೇಕು ಅಂತ ಈ ಈ ಸ್ಲೀವ್ಸು ನಮಗೆ ನೋಡಿ ಹತ್ತು ಇಂಚು ರೆಡಿ ಉದ್ದ ಬೇಕು ಇದಕ್ಕೆ ಸ್ಲೀವ್ಸ್ಗೆ ನಮಗೆ. ಈಗ ನಾವು ಹತ್ತು ಇಂಚನ್ನು ರೆಡಿ ಇಟ್ಕೊಳ್ಳೋಣ. ನೋಡಿ, ಹತ್ತು ಇಂಚು ಹತ್ತು ಇಂಚ್ಗೆ ಮಾರ್ಕನ್ನು ಮಾಡ್ಕೋಬೇಕು. ಪುನಃ ಈ ಕಡೆಯೂ ಹತ್ತು ಇಂಚ್ಗೆ ಮಾರ್ಕನ್ನು ಮಾಡ್ಕೋಬೇಕು. ಮಾಡಿಕೊಂಡು ಈ ಎರಡೂ ಪಾಯಿಂಟನ್ನು ನಾವು ಅಟ್ಯಾಚ್ ಮಾಡ್ಕೋಬೇಕು. ಈ ರೀತಿ ಅಟ್ಯಾಚ್ ಮಾಡ್ಕೊಂಡ್ವಿ ಅಲ್ವಾ. ಈಗ ಅಟ್ಯಾಚ್ ಮಾಡ್ಕೊಂಡಿದ್ದಾದ ನಂತರ ನಾವು ಹತ್ತು ಇಂಚು ಸ್ಲೀವ್ಸ್ ಬಂದಾಗ ನಾವು ಎಷ್ಟು ಡೌನಿಂಗನ್ನು ಇಡಬೇಕು ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಸ್ಲೀವ್ಸಲ್ಲೇ ಇಟ್ಕೋಬೋದು. ನಾನೀಗ ಎಷ್ಟು ಡೌನಿಂಗ್ ಇಡಬೇಕು ಅಂತಲೇ ಹೇಳ್ಕೊಡ್ತೀನಿ. ಈಗ ನಾವು ಹತ್ತು ಇಂಚು ರೆಡಿ ಉದ್ದ ಬಂದಾಗ ನಾವು ಮೂರುವರೆ ಇಂಚನ್ನು ಡೌನಿಂಗನ್ನು ಇಟ್ಕೋಬೇಕು. ನೋಡಿ, ಮೂರುವರೆ ಇಂಚು ಡೌನಿಂಗ್ ಇಟ್ಟಾಯಿತು. ಇದೀಗ ಇಲ್ಲಿಗೊಂದು ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಿದ್ದಾದ ನಂತರ ಇಲ್ಲಿ ಎರಡು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ.
ಮತ್ತು ಇಲ್ಲಿ ಮೇಲ್ಗಡೆ ಒಂದು ಇಂಚು ನೋಡಿ ಕಾಣಿಸ್ತಿದೆಯಾ, ಒಂದು ಇಂಚ್ಗೆ ಮಾರ್ಕನ್ನು ಮಾಡಿಕೊಂಡು ಈಗ ನಮಗೆ ಇಲ್ಲಿ ಒಂದು ಪಾಯಿಂಟು ಸಿಕ್ತು, ಇಲ್ಲಿ ಒಂದು ಪಾಯಿಂಟು ಸಿಕ್ತು. ಈ ಎರಡೂ ಪಾಯಿಂಟನ್ನು ನಾವು ಶೇಪ್ ತೆಗಿಯೋದಕ್ಕೆ ಈ ಎಲ್ಲ ಐಡಿಯಾನ ಟಿಪ್ಸನ್ನು ಕೊಡ್ತಾ ಇರುವಂಥದ್ದು ನಿಮಗೆ. ಕಟಿಂಗ್ ಮಾಡ್ತಾ ಮಾಡ್ತಾ ಕಣ್ಣಳ್ತಲೇ ನಾವು ಈಗ ನಾವೇನು ಮಾಡ್ತೀವಲ್ಲ ಕಟಿಂಗು ಯಾವುದೇ ಮಾರ್ಕೇನು ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ಒಂದು ಲೆಂತ್ ಮಾರ್ಕು ಒಂದು ಡೌನಿಂಗ್ ಮಾರ್ಕ್ ಹಾಕೊಂಡು ನಾವು ಕಟ್ ಮಾಡ್ಕೊಂಡು ಹೊರ್ಟೋಗ್ತೀವಿ. ನಿಮಗೂ ಅಷ್ಟೇ ಅದೇ ರೀತಿ ಅದು ನಿಮಗೆ ಬರುತ್ತೆ, ಕಟಿಂಗ್ ಮಾಡ್ತಾ ಮಾಡ್ತಾ ಖಂಡಿತ ಬರುತ್ತೆ. ಅದಕ್ಕೋಸ್ಕರ ನೋಡಿ ನಿಮಗೆ ಈ ರೀತಿ ಟಿಪ್ಸಲ್ಲಿ ಹೇಳ್ಕೊಡ್ತಾ ಇರುವಂಥದ್ದು. ನೋಡಿ ಇಲ್ಲಿಗೂ ಇಲ್ಲಿಗೂ ಒಂದು ಮಾರ್ಕನ್ನು ಹಾಕ್ಕೊಂಡ್ವಿ. ನೋಡಿ ಇಲ್ಲಿಗೂ ಇಲ್ಲಿಗೂ ಒಂದು ಮಾರ್ಕನ್ನು ಹಾಕ್ಕೊಂಡ್ವಿ. ಈಗ ಏನು ಮಾಡಬೇಕು, ಈ ಪಾಯಿಂಟಿಂದ ಈ ಪಾಯಿಂಟ್ವರೆಗೂ ಎಷ್ಟಿದೆ, ಸೆವೆನ್ ಇಂಚಸ್ ಇದೆ. ಸೆವೆನ್ ಇಂಚಸ್ಗೆ ಮಧ್ಯ ಪಾಯಿಂಟು ಸೆಂಟರ್ ಎಲ್ಲಿ ಬರುತ್ತೆ, ತ್ರೀ ಆ್ಯಂಡ್ ಹಾಫ್ ಬರುತ್ತೆ. ಈ ತ್ರೀ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕನ್ನು ಹಾಕ್ಕೋಬೇಕು. ಹಾಕೊಂಡ್ಬಿಟ್ಟು ಇಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆ ಇಲ್ಲಿಂದ ಹಾಫ್ ಇಂಚನ್ನು ತಗೊಳ್ಳೋದು. ಹಾಫ್ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೋಬೇಕು. ಮತ್ತು ಇವೆರಡು ನೋಡಿ, ಈ ಎರಡು ಪಾಯಿಂಟ್ ಇದೆಯಲ್ಲ, ನಿಧಾನವಾಗಿ ಅರ್ಥ ಮಾಡ್ಕೊಳ್ಳಿ. ಈ ಎರಡು ಪಾಯಿಂಟನ್ನು ಮಧ್ಯ ಸೆಂಟರ್ ಪಾಯಿಂಟ್ಗೆ ನಾವು ಹಾಫ್ ಇಂಚ್ ಮೇಲಿಟ್ವಿ. ಈ ಎರಡು ಪಾಯಿಂಟನ್ನು ಇಟ್ಕೊಂಡು ನೋಡಿ ಮೂರು ಇಂಚ್ಗೆ ಒಂದೂವರೆ ಇಂಚು ಪಾಯಿಂಟ್ ಬಂತು. ಈಗ ನಾವು ಇದಕ್ಕೆ ಒಂದು ಕಾಲು ಇಂಚು ಅಂದರೆ ಹಾಫಲ್ಲಿ ಹಾಫು, ಹಾಫಲ್ಲಿ ಹಾಫು, ಇಷ್ಟು ಪಾಯಿಂಟು ನಮಗೆ ಸಿಕ್ತು. ಜೊತೆಗೆ ಇಲ್ಲಿ ನೋಡಿ ನಮಗೆ ಲೂಸ್, ಸ್ಲೀವ್ಸಿನ ಲೂಸ್ ಬಂದು ಐದೂವರೆ ಇಂಚು. ಐದೂವರೆ ಇಂಚಿಗೆ ನಾನು ಇಲ್ಲಿ ಮಾರ್ಕನ್ನು ಮಾಡ್ಕೋತೀನಿ. ನೋಡಿ ಇಲ್ಲಿ ಐದೂವರೆ ಇಂಚಿಗೆ ಮಾರ್ಕನ್ನು ಮಾಡಿಕೊಂಡೆ. ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೋಬೇಕು. ಇಲ್ಲಿಂದ ಹಾಕ್ಕೊಂಡು ಎರಡು ಇಂಚು ನೋಡಿ ಆಯಿತು. ಈಗ ಈಗ ನಾವೇನು ಮಾಡಬೇಕು, ಇದಿಷ್ಟು ಪಾಯಿಂಟನ್ನು ನಾವು ಯಾವ ರೀತಿ ಶೇಪ್ ಎಸ್ ರೀತಿ ಶೇಪ್ ಕೊಟ್ಕೊಬರ್ಬೇಕು. ನೋಡಿ ಇಲ್ಲಿಂದ ತಗೊಂಡು ಮೇಲಿಂದನೇ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿವರೆಗೆ ಕಟಿಂಗ್ ಇಲ್ಲ, ಇಲ್ಲಿಂದ ಈ ರೀತಿ ಬಂದು ಈ ಪಾಯಿಂಟ್ಗೆ ಜಾಯಿಂಟಾಗಿ ಡೌನಿಂಗ್ ತಗೋಬೇಕು. ಡೌನಿಂಗ್ ತಗೊಂಡು ಇಲ್ಲಿ ಇಲ್ಲಿ ಬಂದು ಇಲ್ಲಿಗೆ ಸೇರ್ಕೋಬೇಕಿದು, ಗೊತ್ತಾಯ್ತಲ್ವ? ಈಗ ಇಲ್ಲಿಂದ ಇಲ್ಲಿ ನೋಡಿ ಇಲ್ಲಿಂದ ಬರಬೇಕು. ಈ ಪಾಯಿಂಟ್ ಏನಿದೆ ಹಾಫ್ ಇಂಚ್ ಕಾಲು ಇಂಚ್ ಪಾಯಿಂಟು ಇಲ್ಲಿಂದ ಬಂದು ಈ ಮಧ್ಯ ಪಾಯಿಂಟಿಗೆ ಸೇರಿ ಈ ರೀತಿ ಸೇರ್ಕೋಬೇಕು. ಇದಿಷ್ಟು ನೀವು ಪರ್ಫೆಕ್ಟಾಗಿ ತಿಳ್ಕೊಂಡ್ರಿ ಅಂದರೆ ನಿಜವಾಗ್ಲೂ ಯಾವುದೇ ಪ್ರಾಬ್ಲಮ್ಸ್ ಇಲ್ಲದೆ ಇರೋ ರೀತಿ ನೀವು ಸ್ಲೀವ್ಸ್ ಕಟಿಂಗ್ ಮಾಡ್ಕೋಬೋದು. ಈಗ ಕಟಿಂಗ್ ಮಾಡೋಣ. ಈಗ ಅರ್ಥ ಆಯ್ತಲ್ವ ನಿಮಗೆ ಹೇಳಿದ್ದು? ಈಗ ಇನ್ನೊಂದು ಸತಿ ಹೇಳ್ತೀನಿ ನೋಡಿ. ನಾವು ಸ ವಿಡ್ತನ್ನು ತಗೊಂಡಿದ್ದೀವಿ. ವಿಡ್ತ್ ಎಷ್ಟಿದೆ ಎಂಟೂವರೆ ಇಂಚಿದೆ, ವಿಡ್ತು ಸಾಕು ನಮಗೆ. ಇಲ್ಲಿ ಇಲ್ಲಿಂದ ಇಲ್ಲಿಗೆ ಹತ್ತು ಇಂಚಿದೆ, ಇಲ್ಲೂ ಹತ್ತು ಇಂಚನ್ನು ಇಟ್ಕೋಬೇಕು. ಡೌನಿಂಗ್ ಬಂದು ಮೂರುವರೆ ಇಂಚ್ ಇಟ್ಟಿದ್ದೀನಿ. ಮತ್ತು ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಪ ಮತ್ತು ಇಲ್ಲಿಂದ ಇಲ್ಲಿಗೆ ಒಂದು ಇಂಚನ್ನು ಮಾರ್ಕ್ ಮಾಡಿಕೊಂಡೆ. ಆ ಎರಡು ಪಾಯಿಂಟಲ್ಲಿ ನಾವು ಸೆಂಟರ್ ಪಾಯಿಂಟನ್ನು ತೊಗೊಂಡ್ವಿ. ಅಲ್ಲಿಗೊಂದು ಪಾಯಿಂಟ್ ಮಾಡಿ ಅಲ್ಲಿಂದ ಹಾಫ್ ಇಂಚು ಮೇಲ್ಗಡೆ ಹೋಗ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಎಸ್ ರೀತಿಯಲ್ಲಿ ಒಂದು ಮಾರ್ಕನ್ನು ಶೇಪ್ ಮಾರ್ಕನ್ನು ಮಾಡ್ಕೊಂಡೆ. ಪುನಃ ಈ ಎರಡು ಪಾಯಿಂಟಿಂದ ಮಧ್ಯ ಸೆಂಟರ್ ಪಾಯಿಂಟ್ಗೆ ಮಾರ್ಕ್ ಮಾಡಿ ಕಾಲು ಇಂಚು ಕೆಳಗಡೆ ಡೌನಿಂಗನ್ನು ತಗೊಂಡು ಇಲ್ಲಿಂದ ಇಲ್ಲಿಗೆ ಶೇಪನ್ನು ಕೊಟ್ಟಿದ್ದೀನಿ. ಈಗ ಇದು ಕಟಿಂಗ್ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡೋಣ ಅಲ್ವಾ. ನೋಡಿ, ಏನು ಮಾರ್ಕ್ ಮಾಡಿದ್ದೀನಲ್ಲ ಆ ಮಾರ್ಕ್ ಪ್ರಕಾರನೇ ನಾನು ಕಟ್ ಮಾಡ್ಕೊಂಡು ಹೋಗ್ತೀನಿ. ನೋಡಿ, ಈಗ ಇದನ್ನು ತೆಗೆದು ಬಿಡೋಣ. ಇದು ಬಾಡಿ ಪಾರ್ಟ್ಗೆ ತೆಗೆದು ಇಲ್ಲಿ ನೋಡಿ ಇದಾಯ್ತಲ್ವ. ಆದ ನಂತರ ಇದನ್ನು ಓಪನ್ ಮಾಡ್ಕೊಳ್ಳೋದು. ಓಪನ್ ಮಾಡಿಕೊಂಡು ಇಲ್ಲಿ ನಾವು ಇಲ್ಲಿ ತೆಗೆದ್ವಿ ನೋಡಿ, ಇಲ್ಲಿಂದ ಇಷ್ಟೇ, ಮೇಲ್ಗಡೆ ಹೋಗಬಾರ್ದು. ಇದಿಷ್ಟನ್ನು ತೆಗೆದ್ರೆ ಆಯಿತು. ನೋಡಿ, ಪರ್ಫೆಕ್ಟ್ ಆದಂಥ ಸ್ಲೀವ್ಸ್ ನಿಮ್ಮದಾಗಿದೆ. ಈಗ ಕಟಿಂಗು ಯಾವ ರೀತಿ ಬಂತು ಅಂತ ನೀವೇ ನೋಡ್ಬೋದು, ಯಾವ ರೀತಿ ಬಂತು ನೋಡಿ. ಇಷ್ಟೇ ಫ್ರೆಂಡ್ಸ್, ತುಂಬಾ ಈಸಿ, ತುಂಬಾ ಈಸಿ. ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟಿಂಗನ್ನು ಮಾಡಬೇಕಾದ್ರೆ ಈ ರೀತಿ ಫಾರ್ಮುಲನ ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಟಿಪ್ಸಲ್ಲಿ ಫಾಲೋ ಮಾಡಿ ಕಟಿಂಗ್ ಮಾಡಿ. ಒಂದು ಸತ ಅಲ್ಲ, ಎರಡು ಸತ ಅಲ್ಲ, ಮೂರು ಸತಿ ನೋಡಿ ವಿಡಿಯೋನ, ಎಲ್ಲಿಂದ ಎಲ್ಲಿಗೆ ಏನು ಮಾಡಿದ್ದಾರೆ ಅಂತ. ನಾನು ಮೊದಲೇ ಹೇಳ್ದಂಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇದ್ರ ಬಾಡಿ ಪಾರ್ಟ್ ಕಟಿಂಗ್ ಇರುತ್ತೆ, ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ನೋಡಿದ್ದಕ್ಕೆ ಧನ್ಯವಾದಗಳು. ಹೊಸದಾಗಿ ನೋಡ್ತಾ ಇರುವಂಥವರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ದಿ ಪ್ರತಿದಿನ ವೀಡಿಯೋ ಬರುತ್ತೆ, ಎಲ್ಲನೂ ವಾಚ್ ಮಾಡಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಮುಂದಿನ ವೀಡಿಯೋಸ್ಗಳಲ್ಲಿ ಅದ್ರ ಬಗ್ಗೆ ಒಂದು ದಿವಸ ಮಾತಾಡ್ತೀನಿ ನಾನು. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ತುಂಬ ಬೇಸಿಕ್ ಆರಿ ವರ್ಕನ್ನು ಹೇಳ್ಕೊಡಿ ಅಂತ ಹೇಳ್ತಿದ್ದೀರಾ. ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಜಾಸ್ತಿ ಜನ ಯಾವ ಯಾವುದಕ್ಕೆ ಸಪೋರ್ಟ್ ಮಾಡ್ತೀರಾ ಅದನ್ನು ಖಂಡಿತ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು. Thank you for watching.